ಝೀರೋ ತೀತು ಮೂವತ್ತೈದು ಸಾವಿರ ರೂಪಾಯಿ. ಫುಲ್ ಹೈಟ್ ಲೆಂತ್ ಐತೆ ನೋಡಿ ಮರಿ. ಇದೊಂದು ಮರಿ ಚೆನ್ನಾಗಿ ನೋಡಿ.
ಸಿಂಗಲ್ ಒಯ್ಯ ಇಪ್ಪತ್ತೆರಡುವರೆ ಒಯ್ಯ.
ನಲವತ್ತೈದು ಸಾವಿರ ರೂಪಾಯಿ ಜೋಡಿ, ಇಪ್ಪತ್ತೆರಡುವರೆ ಒಂದು, ಹದಿನೈದು ಸಾವಿರ ರೂಪಾಯಿ ಕೇಳೋದ ನೋಡಿ.
ಇಲ್ಲ ಬರಲ್ಲ.
ಹದಿನೆಂಟು ಹದಿನೆಂಟು ಕೇಳದ, ಹದಿನೈದಲ್ಲ ಹದಿನೆಂಟು ಕೇಳೋದ ನೋಡಿ. ಯಾವ ಊರು? ಹಾಂ, ಉಣ್ಣಕ್ ಚಲೋ ಐತಲ್ಲ ಅಂತ ನಮ್ಮ ನಮ್ಮ ಶಿವ ಕೊಬ್ಬರಣಿ ಕೇಳದಾರ ನೋಡ್ರಿ ಅವ್ರು.
ಬಾರ್ ಮರಿ ಯಾವ್ದು ಇಲ್ಲ ಅಂತಲ್ಲ ನಮ್ಮಲ್ಲಿ
ಏ ಯಾವ್ದ್ರಿ ಅದು? ಯಾವ ಮರಿ ರೀ ಯಜಮಾನ್ರಿ? ಯಾವ ಮರಿ ರೀ? ಎಷ್ಟ್ರಿ ಇದು? ಮೂವತ್ನಾಲ್ಕು ರೀ. ಏ ಮಾಡೋಣ ಬಿಡ ಬಾ ಶಿವ. ಶಿವ ಶಿವ ಮಾಡಿರಿ. ಎಷ್ಟಣ್ಣ ಇದು ಜವಾರಿ? ಎಷ್ಟ್ರಿ ಇದು ರೇಟ್? ಎಷ್ಟ್ರಿ ಅಣ್ಣ? ನಲವತ್ತೈದು. ಬಾರಿ ಚೆನ್ನಾಗೈತಲ್ರಿ. ಎಷ್ಟು ಹಾಲು ಕೊಡ್ಬೋದು ಅಣ್ಣ ಇದು? ಯಾವ ಊರ್ದಣ್ಣ? ಹಾ, ಇದೇ ಊರು. ಗೋಡಂಬಿ ದ್ರಾಕ್ಷಿ, ಬಡೂರು ಬಾದಾಮಿ.
ಅವ್ನ್ ಬೈಯ ಅವ್ನ್ ಕುರಿ ಬೈಯ ಆಡ ಹಿಡ್ಕೊಂಡು ಕೇಳಿ ಸುಕರ್ ಮರಿ ಕುರಿ ನಲ್ವತ್ತೈದು ಯಾವ್ದು ಜೀರೋ ಅಲ್ರಿ.
ಎಷ್ಟು ರೇಟ್ ಇದೆ? ನಲವತ್ತೈದು. ನಲವತ್ತೈದು ಜೀರೋ ಅಲ್ಲಿ ನಲವತ್ತೈದು.
ಹ್ಞೂ, ಜೀರೋ ಅಲ್ರಿ.
ಯಾಕೆ ಇಷ್ಟು ದುಬಾರಿ?
ಇದು ಮರಿ ಕುರಿ ಐತ್ರಿ, ಪರ್ಸನಾಲಿಟಿ ಗಡ್ಡೆ ಗಿಡ್ಡೆ ನೀಟ್ ಐತ್ರಿ.
ಹಂಗಾಗಿ ಓಕೆ.
ಮರಿ ಕಣಕ್ ಹಾಕ್ಯಾರ, ಐದ್ ರೌಂಡ್ ಆಡೈತ್ರಿ.
ಆಡಿತಾ ಚೆನ್ನಾಗಿ ಆಗೈತೆ, ಐದು ರೌಂಡ್ ಆಡಿತ ಅಂತ ನೋಡ್ರಿ. ಹಂಗಾಗಿ ನಲವತ್ತೈದು ಹೇಳತ್ತಾರ. ಓಕೆ.
ಮರಿ.
ಆತು ಆತು ಆತು. ತೇರಾ ಜಿ ಯಾ ಎತ್ತ ವಜನ ये कितना बच्चा है?
ನಾಲ್ಕಲ್ಲ ಐತಿ ನೋಡ್ರಿ ಈಗ.
ನಾಲ್ಕಲ್ಲ.
ಹ್ಞೂ ರೈಟ ಐವತ್ತೆರಡು ಹೇಳನ್ರಿ, ಮೂವತ್ತೆಂಟರ ಮಟ್ಟ ಕೇಳಾಕತ್ತಾರ, ಕೊಡಾಕತ್ತೀವಿ.
ರೇಟ್ ಐವತ್ತೆರಡು. ಮೂವತ್ತೆಂಟು ಮಾಡಕ್ಕೆ ಕೇಳದ, ನಲವತ್ತಿಗೆ ಬಿಡ್ತಿ, ನಲ್ವತ್ತು ಬಂದ್ರೆ ಬಿಡೋದು.
ನಲ್ವತ್ತು ಬಂದ್ರೆ ಬಿಡೋದು.
ಇದು ನೋಡ್ರಿ ತೂಕ ಲೆಕ್ಕಾಚಾರ. ಈಗ ಅವ್ನು ನಮ್ಮ ಹುಡುಗ ಅಂದಲ್ಲ ಮರಿ ಕುರಿ ನಲವತ್ತೈದು ಅಂದಲ್ಲ, ಇದು ನೋಡ್ರಿ ಹೆಂಗೈತಿ. ಮಟನ್ ಒಂದು ಐವತ್ತೇ ಐವತ್ತು ಕೆಜಿ ಬರುತ್ತೆ, ಐವತ್ತೈದು ಬರ್ತದೆ, ಐವತ್ತು ಐವತ್ತೈದು ಕೆಜಿ ಮಟನ್ ಬರ್ತೈತಿ.
ಬರ್ತದಣ್ಣ ಒಂದು ಐವತ್ತೈವತ್ತೆರಡು.
ಆ ಮರಿ ಐತಲ್ಲ ಅದು ಆಡ್ಸ ಮರಿ ಅಂತ ಹೇಳ ಅಷ್ಟು ದುಬಾರಿ ಅಂತ ನೋಡ್ರಿ ಅವ್ನು. ಓಕೆ, ನಾಲ್ಕಲ್ಲಿ ಮಾರಿ ಐತಿ.
ಈಗ ನಾಲ್ಕಲ್ಲಿ.
ಏಟ ಹೇಳ್ತಿದ್ದಪ್ಪ
ನಮಸ್ಕಾರ ರೀ ಸೌಕರ್ಯ.
ನಮಸ್ಕಾರ ರೀ ಅಣ್ಣ, ಆರಾಮಿದ್ರಿ?
ಆರಾಮರಿ? ಹ್ಞೂ ರೀ, ಆರಾಮದೇವಿ.
ಕೇಳ ಎಷ್ಟು ಐತಿ?
ಕೊಡೋದೊಂದು ರೇಟ್ ಹೇಳು ನೀನು. ಹಂಗೇನ ಹೆಂಗೆ ಕೇಳ್ಬೇಕಂತ ಹೇಳಪ್ಪ ನೋಡಿ.
ನೀ ಕೇಳ ಎಷ್ಟು ಐತಿ? ಒಂದ ರೂಪಾಯಿ ಕೇಳ ಯಾವಕ್ಕೆ ಸಿಕ್ಕಿಲ್ಲ.
ಅದು ಯಾವಾರ ಕೇಳ್ಬಿಡು, ಅದಕ್ಕೆ ಪಾಪ ನೀನು ಮಾಲ್ ಐತಿ, ನೀ ಹೇಳಿ ನಾವು
ಅದು ಸಣ್ಣ ಮರಿ ಎಲ್ಲ ನಾಲ್ಕಲ್ಲ ಐತಿ.
ಎರಡು ರೂಪಾಯಿ ಕೊಡ್ತೀನಿ ಕೊಡಪ್ಪ, ಎರಡು ರೂಪಾಯಿ ಕೊಡ್ತೀನಿ ಕೊಡು, ಒಂದ್ ರೂಪಾಯಿ ಬೇಡ.
ನೋಡಿ ಅಣ್ಣಾರ್ ಕೇಳಿದ್ರು ನೋಡಲ್ಲಿ.
ಎಷ್ಟಂದ್ಯಪ್ಪ ವ್ಯಾಪಾರ?
ನಲವತ್ತೈದು.
ನಲವತ್ತೈದು. ಎಷ್ಟು ಕೇಳಿದ್ರಣ್ಣ?
ನಾವು ಕೇಳಿದ್ ಬಿಡ್ರಿ. ಏನ
ಹಾಂ, ಎಷ್ಟಿಗೆ ಅಣ್ಣ? ಇನ್ನು ಹಬ್ಬ ಎಷ್ಟು ದಿವಸ ಆಯ್ತಣ್ಣ? ಇನ್ನು
ಇನ್ನೊಂದು ಇಪ್ಪತ್ತು ದಿವಸ ಉಳಿತಣ್ಣ.
ಇಪ್ಪತ್ತು ದಿವಸ ಉಳಿದಲ್ಲ, ಊರಮ್ಮ ಹಬ್ಬ ಅಲ್ಲ?
ಹ್ಞೂ ರಮ್ಮ.
ಹ್ಮ್, ಎಷ್ಟು ವರ್ಷ? ಮೂರು ವರ್ಷಕ್ಕ ಐದು ವರ್ಷಕ್ಕೆ ಒಂದ್ಸಲಿ ಅಣ್ಣ ಇದು?
ಈಗ ಐದು ವರ್ಷಕ್ಕೆ ಮಾಡ್ಯಾರ.
ಐದು ವರ್ಷಕ್ಕೆ ಒಂದ್ಸಲಿ ಬರ್ತಿದೆ ನೋಡ್ರಿ ಅಣ್ಣಾರು ಹೇಳತ್ತಾರ. ಐದು ವರ್ಷಕ್ಕೆ ಒಂದ್ಸಲಿ ಊರಮ್ಮ ಬರ್ತೈತೆ. ಹಂಗಾಗಿ ಕುರಿ ರೇಟ್ ಭಾಳ ದುಬಾರಿ ಇದಾವ. ಹಂಗಾಗಿ ರೇಟ್ ನೀವೆಲ್ಲ ನೋಡೋದಿರಲ್ಲ, ನಲ್ವತ್ತೈದು ಐವತ್ತೈದು. ನೀವು ವಿಡಿಯೋ ಒಳಗೆ ಏನು ಹಿಂಗ್ ರೇಟ್ ಇದಾವ ಅಂತ ತಿಳ್ಕೊಂಡಿರ್ಬೋದು. ಇವು ಐದು ವರ್ಷಕ್ಕೆ ಒಂದ್ಸಲಿ ನಮ್ಮ ಹರಿಹರದ ಊರಮ್ಮದ ಹಬ್ಬ ಬರ್ತೈತಿ. ಹಂಗಾಗಿ ಸ್ವಲ್ಪ ರೇಟ್ ದುಬಾರಿ, ನಿಮಗೆಲ್ಲ ಗೊತ್ತೈತಿ. ಯಾಕಂದ್ರೆ ಸೀಸನ್ ಬಂತು, ಯಾವ ಸೀಸನ್ ಇರಲಿ, ಹಬ್ಬ ಜಾತ್ರೆ ಮತ್ತೆ ಈದ್ ಬರಲಿ, ಆ ಟೈಮ್ ಫುಲ್ ರೇಟ್ ಬೆಂಕಿ. ಮಾಮೂಲಿ ಟೈಮ್ ಕೊಯಲಕ್ಕಕ್ಕೂ ಕೇಳೋರು ಇರಲ್ಲ, ಕೊಯಲಕ್ಕಕ್ಕೆ ಮಟನ್ ಕುರಿ ಸಿಗ್ತಿರ್ತಾವು, ಅವಾಗ ತಗೊಳೋರಿರಲ್ಲ. ಅಣ್ಣ ಅಣ್ಣ ಓಸು ತಗೊಂಡಿರೇನ್ರಿ? ಯಾವ ಊರ್ರಿ? ಸಿರ್ಸಿ. ಎದಕ್ರಿ ಈಗ? ಎದಕ್ರಿ ಸಿರ್ಸಿಗೆ? ಎದಕ್? ಯಾವ ಜಾತ್ರೆ? ಯಾವ ಯಾವ ಜಾತ್ರೆ? ಮಾರಮ್ಮ. ಮಾರಮ್ಮ ಐತೆ ಅಲ್ಲಿ. ಅದೇ ಎಷ್ಟು ವರ್ಷಕ್ಕೆ ಒಂದ್ಸಲಿ ಬರ್ತೈತೆ ಅದು? ಐದು ವರ್ಷ. ಅದೇ ಸೇಮ್ ನಮ್ಮ ಹರಿಹರ ದುಗ್ಗಮ್ಮ ಬಂದಂಗ ಅದು ನಿಮ್ದು ಐದು ವರ್ಷದ ಬರ್ತೈತಿ. ಸಿರ್ಸಿಂದ ಬಂದಾರ ನೋಡ್ರಿ, ಸಿರ್ಸಿಂದ ಬಂದಾರ. ದೊಡ್ಡ ದೊಡ್ಡ ಮರಿ ತಗೊಂಡಾರ. ಏನೇನ್ ರೇಟಿಗೆ ತಗೊಂಡ್ರಿ ಅಣ್ಣ ಇವೆಲ್ಲ? ಬನವಾಸೆ ಅದೇ ಎಷ್ಟು? ನಲವತ್ನಾಲ್ಕು ಸಾವಿರ ರೂಪಾಯಿ ನೋಡ್ರಿ, ನಲವತ್ನಾಲ್ಕು ಸಾವಿರ ತಗೊಂಡಾರ. ಎಲ್ಲ ಒಟ್ಟು ಮೂವತ್ತೈದು ಮೂವತ್ತೈದಿಂದ ನಲವತ್ತೈದು ಮಟ್ಟ ಇದಾವ ಮರಿ. ಏನ್ ಹೆಸರ್ರಿ? ಹೆಸರೇನು? ಸಂತೋಷ. ಓಕೆ, ಆಡೋ ಸಂತೋಷಕ್ಕೆ. ನಮ್ದು ಹಳೆ ಬಾತಿ. ಹಾ, ಅದು ಹರಿಹರ ಪಕ್ಕ ಬರ್ತೈತಿ.
ಏನ್ರಿ ನಿಮ್ಮವ ಮರಿ? ಹಾ ಸಿದ್ದಣ್ಣ ಬರ್ತಡೇ ಆಗಿದೆ ಹಂಗಂದ್ರೆ? ಇಲ್ಲ, ಯಾವತ್ತಿಲ್ಲ. ದೇವ್ರು ಯಾವತ್ತು ಕೊಟ್ಟ ಮೇಲೆ ಕೊಟ್ಟಾನಂತ ಹೇಳ್ಬೇಕು. ಇಲ್ಲಪ್ಪ ಅಂದ್ರೆ ಇಲ್ಲ ಅನ್ಬೇಕು. ಹಾ, ಮತ್ ಕೊಟ್ಟಾನಂದ್ರೆ ದೇವ್ರು ಕೊಟ್ಟಾನ ಅನ್ಬೇಕು, ಇಲ್ಲಾಂದ್ರೆ ಇಲ್ಲ ಅನ್ಬೇಕು. ಯಾಕಂದ್ರೆ ಅವನು ಆಶ್ಚರ್ಯ ಆಗ್ತಾನ, ಕೊಟ್ಟ ಮೇಲೂ ನನ್ನ ಇಲ್ಲ ಅಂತ ನಾನು ನನ್ನ ಭಕ್ತ ಅಂತ ದೇವ್ರು ಆಶ್ಚರ್ಯ ಆಗ್ತಾರ ನೋಡ್ರಿ. ಸಾಕ್ ಬಿಡ್ರಿ ಸಾಕ, ಒಂದರ ಕೊಟ್ಟಾನಲ್ಲ ಇವತ್ತು. ಸಿರ್ಸಿಂದ ಬಂದ ನೋಡ್ರಿ, ಅಲ್ಲಿನೂ ಮಾರಮ್ಮ, ಅಲ್ಲಿನೂ ಮಾರಮ್ಮ ಅಲ್ಲ, ಬನವಾಸಿ ಅದೇ ಅಲ್ಲಿ ಮಾರಮ್ಮ ಹಬ್ಬ ಅಲ್ಲ, ಮಾರಮ್ಮ ಹಬ್ಬ. ನಮ್ಮ ಹರಿಹರದ ಯಾವ್ದು ಸಿದ್ದಣ್ಣ? ದುಗ್ಗಮ್ಮದಲ್ಲ, ದುಗ್ಗಮ್ಮ. ನಮ್ಮ ಹರಿಹರ ದುಗ್ಗಮ್ಮ ಕಣ, ದುಗ್ಗಮ್ಮದ ನಮ್ಮ ಹರಿ ಊರಮ್ಮ, ಸಾರಿ ಊರಮ್ಮ, ಊರಮ್ಮ, ಊರಮ್ಮದು ನಮ್ಮ ಹರಿಹರದು ಊರಮ್ಮ ಹಬ್ಬ ಐತೆ. ಅದನ್ನು ಐದು ವರ್ಷ, ಅದನ್ನು ಐದು ವರ್ಷ, ಫೈವ್ ಇಯರ್ಸ್ ಫೈವ್ ಇಯರ್ಸ್. ಹಂಗಾಗಿ ರೇಟ್ ಭಾರಿ ದುಬಾರಿ ಇದಾವ ನೋಡ್ರಿ. The Shiva is back. Shiva ಬಾರ, ಏ ಕೊಬ್ಬರಿ ಬಾರ ಇಲ್ಲಿ. ಏ ಎಂಟ್ರಿ ಚಂದ್ರಣ್ಣ ಎಂಟ್ರಿ. ಮೂವತ್ತೊಂದಕ್ಕೆ ಮೂವತ್ತಾರು ಮೂವತ್ತೊಂದು. ಏನಪ್ಪ ಮತ್ತ ಹಬ್ಬ ಐತಿ, ಮತ್ತ ಮಾಡ್ಲೇಬೇಕು. ಹಂಗಾಗಿ ಎಲ್ಲಿ ಯಾವ ಊರ್ರಿ ಅಣ್ಣರೇ? ನೀವ್ ತೊಗೊಳತೀರ? ಅವ್ರು ತೊಗೊಳೋದು. ಚಂದ್ರಣ್ಣ ಯಾವ ಊರ ಹಬ್ಬ ಐತಿ ಈಗ ಅವ್ರಿಗೆ? ಯಾವ ಊರ ಹಬ್ಬ?
ಅವ್ರ ಬ್ಯಾ ಏ ಅಲ್ಲ, ಅವ್ರು
ಅಲ್ಲಣ್ಣ, ರಾಣೆಬೆನ್ನೂರ್ದು ಯಾವ್ದೈತಿ ಈಗ?
ನಮ್ ಬೀರಪ್ಪನ ಹಬ್ಬ ಐತಿ.
ಬೀರಮ್ಮ ಬೀರಪ್ಪನ ಹಬ್ಬ. ಅದನ್ನ ಎಷ್ಟು ವರ್ಷ ಬರ್ತೈತೆ ಅದು?
ಹ್ಞೂ ರೀ, ಅದು ವರ್ಷದಾಗ ಎರಡು ಡೇಟೆ.
ವರ್ಷದಕ್ಕೆ ಎರಡ್ ಸತಿ?
ಹ್ಞೂ ರೀ,
ಹಾ
ಶ್ರಾವಣದಾಗೊಮ್ಮೆ ಈಗೊಮ್ಮೆ ಎರಡು ಡೇಟ್ ರೀ.
ಹೌದಾ, ವರ್ಷಕ್ಕೆ ಎರಡ್ ಸತಿ. ಓ ಇದು ಇದು ಕಾಸ್ಟ್ಲಿ ಆಯ್ತು ನಿಮಗೆ, ವರ್ಷಕ್ಕೆ ಎರಡ್ ಸತಿ ಅದ.
ಅವು ಅಲ್ದ ಮತ್ತೆ ಸಪ್ರೇಟ್ ಅವು ಬೇರೆ ಹೆಣ್ದೇವ್ರು
ಅವು ಬೇರೆ ಮತ್ತೆ. ವರ್ಷಕ್ಕೆ ಎರಡ್ ಸತಿ ನೋಡ್ರಿ ಬೀರಪ್ಪರ ಹಬ್ಬ. ಓಕೆ, ನೀವು ಕೊಯ್ತೀರಾ ಚಂದ್ರಣ್ಣ ಮರಿ ಬೀರಪ್ಪರಿಗೆ? ಅಲ್ರಿ ಬೀರಪ್ಪರಿಗೆ ನೀವು ಕುರಿ ಕೊಯ್ತೀರಿ?
ಕೊಯ್ಯದ್ರಿ ಅಜ್ಜಗ. ಮತ್ತೆ ಬೀರಪ್ಪನ ದೇವ್ರಿಗೆ ಮಾಡೋದು ವರ್ಷಕ್ಕೊಂದ್ರಿ.
ಹೌದು. ಎಷ್ಟು ಒಂದ್ ಒಂದೊಂದು ಕೊಯ್ತೀರಿ ವರ್ಷಕ್ಕೆ ಒಂದ್? ಮತ್ತೆ ಈಗ ವರ್ಷಕ್ಕೆ ಎರಡು ಅಂದ್ರಲ್ಲ ನೀವು. ಹಾ, ಇನ್ನೊಂದ್ ಜಾತ್ರೆ ಬಂದ್ರ.
ಅದು ಶ್ರಾವಣದಾಗ ಎಡೆದ್ ಕೊಯ್ಯದ್ರಿ.
ಹಾ ಓಕೆ. ಒಟ್ಟು ಇದೇನಪ್ಪ ನೆಂಟ್ರಿ ಕರೆದು ಊಟ ಹಾಕ್ತೀರ ನೀವು?
ಈಗ ಅವಾಗ್ರಿ ಅದು.
ಅದು ಇದು
ಇದು ಹಂಗ ಒಂದ್ರಾಗ ನಾಲ್ಕೈದು ಮಂದಿ.
ಹಾ ಹಿಂಗೆ ಹಿಂಗೆ ರಿಲೇಷನ್ ಅಷ್ಟೇ. ಓ ಓಕೆ, ಚೆನ್ನಾಯ್ತು, ಇದನ್ನು ಚೆನ್ನಾಯ್ತು ನೋಡ್ರಿ. ಇದು ಕೇಳಿ ನಾನು ಐವತ್ತು ಆರು ಸಾವಿರ ರೂಪಾಯಿ ಅಂದ್ರೆ ನೋಡ್ರಿ, ಐವತ್ತಾರು ಸಾವಿರ ರೂಪಾಯಿ ಎರಡಲ್ಲ. ಈಗ ನೀವು ರೇಟ್ ಹೆಸರಾಗ್ಬೋದು, ನಿಮಗೆ ಗೊತ್ತೈತೆ ಎಲ್ಲ. ಹಬ್ಬ ಐದು ವರ್ಷಕ್ಕೆ ಒಂದ್ಸಲಿ, ನಾಲ್ಕು ವರ್ಷಕ್ಕೆ ಒಂದ್ಸಲಿ ಬರತ್ತಲ್ಲ, ಮತ್ತೆ ಹಂಗಾಗಿ ನಡೆಯುತ್ತೆ. ಹಾವಿಲ್ಲ ಅಂತಲ್ಲಿ ಪಿ ಪಿ ಒಬ್ಬ ಥರ ಹಾವು ಐತ ಅಂತ ಕೇಳಿದೆ, ಇಲ್ಲ ಅಂತಾರೆ. ಎಲ್ಲ ವ್ಯಾಪಾರ ನೋಡ್ರಿ ಎಲ್ಲಾರು ಈಗೆಲ್ಲ ಜಾತ್ರೆ ಹಬ್ಬ ಇದಕ್ಕೆಲ್ಲ ಹೋಗ್ತಾರೆ.
ಬರ್ರಿ ಮಾರ್ಕೆಟ್ ಹಂಗೆ ನೋಡ್ಕೊಂಡ್ ಹೋಗೋಣ ಬರ್ರಿ. ಏನೇನೈತೆ ಇಲ್ಲೊಂದು ವ್ಯಾಪಾರ ನಡೆಯತೈತೆ ಇಲ್ಲಿ ನೋಡ್ರಿ. ಎಷ್ಟು ಕೇಳತ್ತಾರ್ರಿ ಅದು? ಹಾ,
ನಿನ್ನ ಹತ್ರ ಹೋಗೋಣ.
ನೀವು ನಿಂತ್ಕೊಂಡು ಮತ್ತೆ ಏನ್ ಕೇಳ್ಸತ್ರಿ ಇಬ್ರು? ಇಪ್ಪತ್ತೊಳಗ ಏ ಯಾರು ಕೊಡ್ತಾರ್ರೀ ಯಾರು ಕೊಡ್ತಾರೆ ಅವ್ರೇನ? ಇಲ್ಲಿ ನೋಡ್ರಿ, ಇವ್ರೇ ನಗಾಗತ್ತಾರ ನಗಾಗತ್ತಾರ ನಮ್ ನಮ್ ನಮ್ಮ ಹುಡುಗರು ನಗಾಗತ್ತಾರ. ಅದು ಇಪ್ಪತ್ತೊಳಗ್ ಕೇಳಿದ್ರೆ ನಗಾಗತ್ತಾರ ಅವ್ರು. ಇವ್ರೇ ಬರ್ರಿಲ್ಲಿ ಸುಜುಕಿ ಮಾರುತಿ ಬರ್ರಿ ಇಲ್ಲಿ. ಎಷ್ಟು ಕೇಳಿದ್ರಿ? ಇಪ್ಪತ್ತೊಳಗ್ ಕೇಳಿದ್ರ? ಹಾ ಮಾರುತಿ ಯಾರು ಕೊಡಲ್ಲ ಅದು ಇಪ್ಪತ್ತೊಳಗೆ, ಯಾರು ಯಾರು ಕೊಡಲ್ಲ. ಇವ್ರು ನಮ್ಮ ಹರಿಯಾರ ಪೈಲ್ವಾನ್ ನೋಡ್ರಿ ಅವ್ರು. ಎಷ್ಟು ತಂದಿರಣ್ಣ ಇವತ್ತು ನೀವು?
ಯಾರು ಇಲ್ರಿ, ಯಾವ
ತಂದಿರಣ್ಣ?
ನಾ ನಮ್ಮ ರೇಟಿಗೆ ಯಾವ ಇದಾಕುದಿಲ್ಲ.
ನೀ ತರಸ್ತಿ ಅಂದ್ರ ಅದಕ್ಕೆ ಸುಮ್ಮನಾಗಿ.
ಆಯ್ತು
ಒಂದ್ ಯಾವ್ದ್ರ ಒಂದು ಒಂದ್ ಲೆಕ್ಕದ ಒಂದು ಹಬ್ಬಕ್ಕೆ ಒಂದ್ ಯಾವ್ದು ತರ್ಸ್ಕೊಡವ್ರಿ
ತರ್ಸಿನ ತಡ್ರಿ, ನಮ್ಮ ಜಾಕೀರ್ ಕಡೆ ಐತೆ ಒಂದ್ ಜಾಕೀರ್ ಕಡೆ ಬರೀ ತೂಕದೈತೆ, ತರ್ಸ್ಕೊಡ್ತೀನಿ.
ಐತಾ?
ಸಾಂಗ್ಲಿ ರಫ್ತಾರ್
ಹ್ಮ್.
ಒಂದ್ ಕಡೆ ಮರಿ ಐತೆ ಒಂದು, ತರ್ಸ್ಕೊಡ್ತೀನಿ ತಡ್ರಿ. ಕೊಯಲ ಕಚ್ಚರ ವೈರಿ ಅಂತ ಬರ್ಲಣ್ಣ, ವಿಡಿಯೋ ಮಾಡ್ಕೊಂಡ್ಬಿಡ್ತೀನಿ. ತೋರ್ಸ್ತೀನಿ ತಡ್ರಿ. ಒಂದು ಮರಿ ಚೆನ್ನಾಗಿದೆ. ಈ ಮರಿ ನೋಡ್ರಿ ಹಂಗೈತೆ. ಈ ಮರಿ ಚೆನ್ನಾಗಿದೆ ನೋಡ್ರಿ. ಏಯ್ ಎಷ್ಟಿದೆ ರೇಟ?
ರೇಟ್ ಮೂವತ್ತೆಂಟು ಹೇಳಿದ. ವ್ಯಾಪಾರ ಆಯ್ತು, ವ್ಯಾಪಾರ ಆಯ್ತು.
ವ್ಯಾಪಾರ ಮೂವತ್ತೈದು ಆಗಿದೆ. ಜ ಜಾಫರಣ್ಣ ಅದ ಮೂವತ್ತೈದು. ಇಲ್ಲಿ ನೋಡ್ರಿ ಎಷ್ಟು ಜನ ನಿಂತ್ಕೊಂಡಾರ ಇಲ್ಲಿ.
ನಮ್ಮ ಅಣ್ಣರ್ರಿ ಇವರು, ನಾವು ಒಂದ ಮನ್ಯಾಗ ಬಿತ್ತನ ಮಾಡೀವಿ.
ವ್ಯವಹಾರ ಹಂಗ್ ಮಾಡೋದಲ್ಲ, ನಿನ್ಗೆ ಗೊತ್ತಾಗಲ್ಲ. ಕೊಡೋದು ಹೆಂಗ್ ಗೊತ್ತಾ, ಇವ್ನ್ ಹಿಡ್ಕೊಂಡಿದ್ರೆ ಬೇರೆ ಹಿಡ್ಕೋಬೇಕು.
ಅಣ್ಣ, ಹಸಲ್ ಗಂಟು ಕಳೆದು ಅವ್ನ್ ಹೆಂಗ್ ಕೊಡ್ಬೇಕು?
ಅವನು ಓಸು ಹೋದ್ರು ಕೊಡ್ತಾನ.
ಇದನ್ನು ಭಾರಿ ತೂಕ ನೋಡ್ರಿ ಮರಿ.
ಕೊಡು ಸ್ವಲ್ಪ ಬಂಗಾರ. ಈಗ ನೀ ಎಂಟು ಹೇಳಲ್ಲ, ಎಂಟಕ್ಕೆ ಕೊಡು ಸಂಗಾರ.
ಚಂದ್ರಣ್ಣ ಅಡ್ಡ ಹೆಸರು ಹೇಳಿ.
ಮುಚ್ಚ ಸುಮ್ಮನೆ ನಿಂತ್ಕೋಬೇಕು.
ಒಂಬತ್ತುವರೆಗೆ ಅವ್ನ್ ಹಿಡ್ಕೊಳಂಗಿಲ್ಲ.
ಅವ್ನು ಹಿಡ್ಕೊಳ್ಳಿ, ನಾನು ಹಿಡಿಸ್ತಾನ, ನೀನ್ ಯಾವ ಹೇಳಕ್
ಬ್ಯಾರಿ ಬ್ಯಾರಿ ಹಿಡಿಸು ಹಿಡಿತಾರ, ಅವ್ನ್ ಹಿಡ್ಕೊಳಂಗಿಲ್ಲ.
ನೋಡ. ಇಂತಾರ ಎಲ್ಲ ಇಲ್ಲ ಇಲ್ಲೇ ನಿಂತ್ಕೊಂತೀವಿ, ಹೊಲಸು ಮಾಡಾರ ಹತ್ರ ನೀವು. ನೀನು ಸೇರ್ಕೊಂಡಿದ್ದೆ.
वालेकुम सलाम। क्या जरा में जी रमजान के बाद? हाँ नहीं, सिरसिला उन्होंने बकरीद के बाद शुरू हुए, रमजान के बाद शुरू कर दो। उन्होंने बकरे लेके बेच बेचने वाले आते हैं, बेचने वाले आते सो सब ಬರ್ರಿ ಕರೆ ಬರೇ. ಎಷ್ಟ್ರಿ ಕರೆ ಬರೇ? ಮುಟ್ಬೇಡ್ರಿ, ಮರಿ ಮುಟ್ಬೇಡ್ರಿ. ಐವತ್ತೊಂದು ಐವತ್ತೊಂದು ಸಾವಿರ ರೂಪಾಯಿ ಭಾರಿ ಚೆನ್ನಾಗಿ ನೋಡಿ. कौन सा गाँव तुम्हारा? मन्नोली. कहाँ था वो? यहाँ से लोकल, यहाँ वाले? ಓಕೆ. ನಮಸ್ತೆ ಅಣ್ಣ. ಎರಡು ಮರಿನೂ ಚೆನ್ನಾಗಿದೆ ನೋಡ್ರಿ. ಎಷ್ಟಣ್ಣ ಜೋಡಿ ಇದು?
ಐವತ್ತಾರು ಹೇಳ್ತಾರಣ್ಣ.
ಐವತ್ತಾರು. ಇವು ಒಂದು ಲೆಕ್ಕಕ್ಕಿದಾವ ನೋಡ್ರಿ. ಇದು ಒಂದು ಲೆಕ್ಕಕ್ಕಿದಾವ ಜೋಡಿ. ಎಷ್ಟಿದೆ ಜೋಡಿ?
ಜೋಡಿ ಅಣ್ಣ ಅರವತ್ತೆಂಟು.
ಅರವತ್ತೆಂಟು. ಎಷ್ಟಣ್ಣ ಬಿರಣ ಇದೆ?
ಅಣ್ಣ ಇಪ್ಪತ್ತೆಂಟು ಹೇಳಿ ಹೆಚ್ಚು ಕಮ್ಮಿ ಕೊಡ್ತೇನೆ.
ಭಾರಿ ತೂಕ ಐತೆ. ಎಷ್ಟು ಮಟನ್ ಬರ್ಬೋದು ಬಿರಣ ಇದೆ?
ನಲವತ್ತು ಕೆಜಿ ಲೆಕ್ಕ ಐತೆ.
ಇಪ್ಪತ್ತೆಂಟು ಸಾವಿರ ರೂಪಾಯಿ ನಲ್ವತ್ತು ಕೆಜಿ ಮಟನ್ ಬರ್ತೈತೆ ನೋಡ್ರಿ. ಇದು ಮಟನ್ ಲೆಕ್ಕಕ್ಕೆ ಚಾರ ಭಾಳ ಜನ ಹೇಳ್ತಾರಲ್ಲ, ಮಟನ್ ಲೆಕ್ಕಕ್ಕೆ ಚಾರ ತೋರ್ಸ್ರಿ ಅಂತ, ಇಂಥವ್ ತಗೊಳ್ರಿ ಬೇಕಾದ್ರೆ ನೀವು. ಈಗ ನಾನು ಅಲ್ಲಿ ಮರಿ ಕುರಿ ತೋರ್ಸ ನಲ್ವತ್ತೈದು ಅಂದ್ರಲ್ಲ, ಅಂಥವು ಕೇಳಿ ನೀವು ಇದು ಮಾಡಕ್ ಹೋಗ್ಬೇಡ್ರಿ. ಮಟನ್ ಲೆಕ್ಕಕ್ಕೆ ಚಾರ ಇಂಥವು ಸಿಗ್ತಾವ ನೋಡ್ರಿ. ಆಮೇಲೆ ಇದನ್ನು ಒಳ್ಳೆ ರೇಟ್ ನೋಡ್ರಿ, ಹನುಮಂತಣ್ಣ ಹೇಳಿದ್ದೆ, ಇದನ್ನು ಒಳ್ಳೆ ರೇಟ್. ಅದು ಮರಿ ಚೆನ್ನಾಗಿದೆ ನೋಡ್ರಿ, ಅದು ಇದನ್ನು ಚೆನ್ನಾಗಿದೆ, ಇದನ್ನು ಚೆನ್ನಾಗಿದೆ. ಹಾ ಹಾ ಇರ್ಲಿ ಇರ್ಲಿ. ಮತ್ತೆ ಆರಾಮಿದೆ? ಏನಂತೆ? ಏ ನೀನೇ ಕಂಡಿಲ್ಲ ನೀವು. ಇಲ್ಲಿ ನೋಡ್ರಿ, ಎಲ್ಲ ಮಟನ್ ಲೆಕ್ಕಕ್ಕೆ ಚಾರಕ್ಕೆ ಸಿಗ್ತಾವ ಇಂಥವು. ಮೇಸ್ತ್ರಿ ಮೇಸ್ತ್ರಿ ಎಷ್ಟಿಗೆ ಆಯ್ತು ರೀ ಮೇಸ್ತ್ರಿ?
ನಮ್ದಲ್ರಿ ಅವ್ರದ್ದು ಕೇಳಾಕತ್ತಾರ್ರಿ.
ಎಷ್ಟಿಗೆ ಆಯ್ತದು?
ಸೌಕರ್ಯ ಇಪ್ಪತ್ತೈದುವರೆ ಕೇಳಾಕತ್ತಾರ್ರಿ, ನಾವು ಮೂವತ್ನಾಲ್ಕು ಹೇಳಿವ್ರಿ.
ಇಪ್ಪತ್ತೈದು ರೀ ಮೂವತ್ನಾಲ್ಕು. ಮೇಸ್ತ್ರಿ ಮತ್ತೇನಾರ ರೀ ಮೇಸ್ತ್ರಿ ಏನಂತೀರಿ? ಮೇಸ್ತ್ರಿ ಇಲ್ಲಿ ನೋಡ್ರಿ, ಇಲ್ಲಿ ಮುಖ ಈ ಕಡೆ ನೋಡಿ ಮಾತಾಡ್ರಿ ಇಲ್ಲಿ.
ಮತ್ತೇನ್ ಅನ್ನಂಗಿಲ್ಲ ನೋಡ್ರಿ, ಏನ್ ಅನ್ನಂಗಿಲ್ಲ ನೋಡ್ರಿ.
ಹಾ ಏನ್ ಹೇಳಲ್ಲ ಮೇಸ್ತ್ರಿ, ಏನ್ ಹೇಳಲ್ಲ ಅಂತ ನೋಡ್ರಿ.
ಏನ್ ಏ ಬ್ಯಾಡ ಬಿಡ.
ಮೇಸ್ತ್ರಿದ್ ಯಾಕೆ ಹಂಗೆ ಹೇಳ್ರಿ ಅಂತ ಹೇಳಿದ್ದು, ಒಂದೇ ಒಂದು ಹಲ್ಲು ಮೇಸ್ತ್ರಿದ್ ಹೊರಗೆ ಬಂದೈತಿ, ಹಂಗಾಗಿ ಒಂದೇ ಒಂದು ಹಲ್ಲು ಹೊರಗೆ ಬಂದು ಸಲ ಮಾಡದಿದ್ದು ಅದು. ನಮ್ಮ ವಿಡಿಯೋ ಒಳಗೆ ಸಿದ್ದಣ್ಣ ಬಂದಿಲ್ಲ ಅಂದ್ರೆ ನಡೆಯಲ್ಲ ನೋಡ್ರಿ. ಏನ್ರಿ ಸಿದ್ದಣ್ಣ, ನಮ್ಮ ವಿಡಿಯೋ ನೀವು ಬಂದಿಲ್ಲ ಅಂದ್ರೆ ನಡೆಯೋದೇ ಇಲ್ಲ. ಎಷ್ಟಿಗೆ ಜೋಡಿ? ಎಷ್ಟಿಗೆ ಕೇಳಿದ್ರಿ ಜೋಡಿ?
ಸಿದ್ದಣ್ಣ ಸಿದ್ದಣ್ಣ ಬಂದಾನ
ಕೈ ಹಾಕ್ಬಾರ್ದು, ಆಯ್ತು ಬೇಡ ನಿನಗೆ ಅಲ್ಲೈತಿ.
ಅದು ಒಂದ್ ಹಾಕ್ಬೋಡ.
ತಡ್ರಿ ಕೇಳ. ಹಾ ರೀ ಸಿದ್ದಣ್ಣ, ಎಷ್ಟಕ್ಕೆ ಕೇಳಿದಿರಿ ಜೋಡಿ?
ನಲ್ವತ್ತೇಳು ಕೇಳಿದ.
ನಲವತ್ತೇಳಕ್ಕೆ ಕೇಳಿದಿರಿ. ಹೇಳ್ರಿ, ಏನ್ ಹೇಳ್ತಿದ್ರಲ್ಲ?
ಯೂಟ್ಯೂಬ್ ಚಾನಲ್ ನೋಡ್ತಾ ಇರ್ತಾರೆ.
ನೋಡ್ತಿರ್ತೀರಿ. ಯಾವ ಊರ್ರಿ?
ಬ್ಯಾಡಿಗೆ.
ಬ್ಯಾಡಗಿಂದ ಬಂದಿರ? ಅದೇ ಎದಕ್ ರೀ? ಅಲ್ರಿ ಕುರಿಗೆ ಬಂದಿ ಅದು ಗೊತ್ತೈತ್ರಿ, ಬ್ಯಾಡಗಿನ ಕುರಿಗೆ ಬಂದಿರಿ ಅಂದ್ರೆ ಈ ಹಬ್ಬ ಇದ ಹಬ್ಬಕ್ಕ ಯಾವ ಹಬ್ಬ ಐತ್ರಿ?
ಹಬ್ಬಕ್ಕೆ ಹಬ್ಬಕ್ಕೆ ರಾಮನ್ ಜಾತ್ರೆ ಬ್ಯಾಡಿಗೆ.
ದ್ಯಾಮ ದ್ಯಾಮನ್ ಜಾತ್ರೆ ಬ್ಯಾಡಗಿ ಒಳಗೈತ್ ನೋಡ್ರಿ. ಒಟ್ಟು ಹೌದ್ರಿ ಹೌದು, ಐದು ವರ್ಷಕ್ಕೊಂದ್ಸಲ. ಅದೇ ನಮ್ಮ ಹರಿಹರದ್ ಬರ್ತಿದ್ದಲ್ಲ ಹಂಗೆ. ಹೌದು ಹೌದು, ಓಕೆ ಚೆನ್ನಾಗಿತ್ತು. ಸಿದ್ದಣ್ಣ ನಿಮ್ದೇ ಹಾಕಾನ ಇವತ್ತು ಫೋಟೋ. ಫ್ರೆಂಡ್ಸ್, ಈ ಕಡೆದೆಲ್ಲ ಆಗಿತ್ತು ನೋಡ್ರಿ, ದೊಡ್ಡ ಮರಿದೆಲ್ಲ ಈ ಕಡೆ ಮಾಡಿನಿ. ಒಂದ್ ಸ್ವಲ್ಪ ಇಲ್ಲಿ ಮಧ್ಯ ತಡ್ರಿ, ಇಲ್ಲಿ ಬೀರಣ ಒಂದು ಹಿಡ್ಕಂದಾರ, ಈ ಮಧ್ಯದ ಹಿಡಿದಿದ್ದಿಲ್ಲ. ಏ ಏ ಏ ಶಾಕಪ್ಗೆ ಕೈ ಹಾಕ್ತಿದ್ರೆ ತೆಗ್ದೆ ಕೈ. ಹಾ ಈಗ ಹೋಗ್ತೀವಿ ತಡಿ. ಬೀರಣ ಎಷ್ಟ್ರಿ ಇದು? ಎರಡಲ್ಲ, ಎಷ್ಟ್ರಿ ರೇಟ್ ಇದೆ? ಮಟನ್ ರೀ, ಮಟನ್ ರೀ, ಮಟನ್ ಹಲ್ಬೇಡ ಹಲ್ಬೇಡ ಹಲ್ ಹಲ್ಬೇಡ ಮಟನ್ ಮಟನ್
ಮಟನ್ ನಲ್ವತ್ತೈದು ಕೆಜಿ.
ನಲ್ವತ್ತೈದು ಕೆ ಜಿ. ಚೈನ್ ಭಾರಿ ಐತಣ್ಣ.
ಮರಿ ಸೂಪರ್ ಐತಣ್ಣ.
ಹಾ ಡೂಪ್ಲಿಕೇಟ್ ಚೈನ್ ಚೆನ್ನಾಗಿದೆ.
ಒರಿಜಿನಲ್ ಅಲ್ಲಣ್ಣ, ಡೂಪ್ಲಿಕೇಟ್.
ಮೋಳೆ ಮೋಳಿ ವೈಟ್ ಐತೆ ನೋಡ್ರಿ ಮೋಳಿ. ಫ್ರೆಂಡ್ಸ್, ಈ ಕಡೆ ಎಲ್ಲ ಮುಗ್ದ ನೋಡ್ರಿ. ಈ ಕಡೆ ಜೋಳ ಮರಿ ತಂದು ಮಾಡ್ದೆ ಅಂತ ಹೇಳ್ರಿ ಆ ಕಡೆ ಹೋಗಿ. ಮಟನ್ ಲೆಕ್ಕಕ್ಕೆ ಚಾರ ಹಾಕಂದ್ರೆ ಇವ್ರ ಕಡೆನೂ ಬರ್ರಿ ಬೇಗ. ಅಣ್ಣ ಟಿ ಶರ್ಟ್ ಇಳ್ಸ್ಕ. ಮಟನ್ ಲೆಕ್ಕಕ್ಕೆ ಚಾರ ಕಡೆ ಇವ್ರ ಕಡೆ ಬರ್ರಿ, ಮಟನ್ ಒಳ್ಳೆ ಮರಿ ಬರ್ತಾವ. ಇದು ಎಷ್ಟು ಬರ್ಬೋದು ಅಣ್ಣ ಮಟನ್? ಇದು ಮಟನ್ ಎಷ್ಟು ಬರ್ತದೆ ಅಣ್ಣ? ಇದು ನಲ್ವತ್ತೈದು ಕೆ ಜಿ.
ನಲ್ವತ್ತೈದು ಕೆಜಿ.
ಎಷ್ಟು ರೇಟ್ ಅಣ್ಣ? ಫೈನಲ್ ಹೇಳ್ಬಿಡು ಸುಮ್ಮನೆ, ಹಿಂಗೆ ಇಷ್ಟಿಗೆ ಆಗ್ಬಿಡುತ್ತೆ ಅಣ್ಣ.
ಫೈನಲ್ ಇಪ್ಪತ್ತೆಂಟು ಸಾವಿರ ಬಂದು ಕೊಡೋದು.
ಹ್ಞೂ ನೋಡ್ರಿ, ನಲ್ವತ್ತು ಮೇಲೆ ಮಟನ್ ಬರ್ತೈತೆ ಅದು. ನಿಮಗೆ ಇಪ್ಪತ್ತೆಂಟು ಸಾವಿರ ಸಿಗ್ತದೆ ಅಣ್ಣ ಮಟನ್. ಈ ಈ ಟೈಪ್ ಇರ್ತಾವೆ. ಸ್ವಲ್ಪ ಜನ ಮಟನ್ ಲೆಕ್ಕಾಚಾರ ಮಾಡ್ತಾರೆ ಇವ್ರು ನೋಡ್ರಿ, ಮಟನ್ ಲೆಕ್ಕಾಚಾರ ಮಾಡ್ತಾರೆ ಇವರು. ಇವ್ರುಗಳು ನೋಡ್ಕೊಳ್ರಿ ಅಣ್ಣ. ಏನು ಹೆಸರು ನಿಮ್ದು?
ಚಂದ್ರಶೇಖರ್.
ಚಂದ್ರಶೇಖರ್ ಆಜಾದ್. ನೋಡ್ಕೊಳ್ರಿ ಹನುಮಂತಣ್ಣ, ನೀವು ವಿಡಿಯೋ ಒಳಗೆ ಬಂದಿಲ್ಲ ಅಂದ್ರೆ ಮತ್ತೇನಿದು ಒಂದು ಆ ವಿಡಿಯೋನೇ ಕಂಪ್ಲೀಟ್ ಆಗಲ್ಲ ಅಂತೆ ನಮ್ಮ ಸಬ್ಸ್ಕ್ರೈಬರ್ ಹೇಳ್ತಿರ್ತಾರೆ, ಹನುಮಂತಣ್ಣ ಹಿಡೀರಿ ಅಂತ. ಹನುಮಂತಣ್ಣ ಎಷ್ಟ್ರಿ ಇದೆ? ಮೂವತ್ತೈದು ಹೇಳೋದು, ಮೂವತ್ತು ಸಾವಿರ ಬಂದ್ರೆ ಬಿಡೋದು ನೋಡ್ರಿ ಹನುಮಂತಣ್ಣ. ಹೌದು, ಎಲ್ಲ ಜಾತ್ರೆ ನಡೆಯೋದಲ್ಲ ನೋಡ್ರಿ, ಹಂಗಾಗಿ. ಮತ್ತೇನ್ರಿ ಸುಜುಕಿ ಮಾರುತಿ ಎಷ್ಟಿದೆ ಮಾರುತಿ?
ಹೇಳ್ರಿ ಸೂಪರ್. ಇಪ್ಪತ್ತೆಂಟು ಅಣ್ಣ, ಇಪ್ಪತ್ನಾಲ್ಕು ಬಂದು ಕೊಡ್ತೇವೆ.
ಪರ್ಫೆಕ್ಟ್ ಇದೆ ನೋಡ್ರಿ, ಒಳ್ಳೆ ರೇಟ್ ಮಾಡ್ತಿದ್ವು, ಚೆನ್ನಾಗಿದೆ ನೋಡ್ರಿ. ಈಗ ಹಬ್ಬ ಗಿಬ್ಬ ಒಳಗೆ ಬೇಕಪ್ಪ ಅಂದ್ರೆ ಇವರು ನೋಡ್ರಿ, ಇವು ನಮ್ಮ ದೋಸ್ತೆ ಮಾರುತಿ ಅಂತ, ಇವರು ಮಟನ್ ಹಾಕ್ತಾರೆ. ಇವರು ಅವ್ರ ಡ್ಯಾಡ್ ಇಲ್ಲ ಇದು ಇತ್ಕೊಂಡು ನೋಡ್ರಿ, ಅವ್ರ ಡ್ಯಾಡ್ ಕಡೆ ಸ್ವಲ್ಪ ಕಡಿಮೆ ಹೋಗ್ರಿ, ಇವ್ರ ಕಡೆ ಬರ್ರಿ. ನಮ್ಮ ಮಾರುತಿ ಕಡೆ ಅವ್ರ ಅಪ್ಪಾಜಿ ಸ್ವಲ್ಪ ಬಿ ಪಿ ರೈಸ್ ಐತಿ, ಬೈದ್ ಬಿಡ್ತಾರೆ. ನಮ್ಮ ಮಾರುತಿ ಕಡೆ ತಾಡ್ರಿ, ನಮ್ಮ ಮಾರುತಿ ನೋಡ್ರಿ ಹಿಂಗೆ ನಗ್ ನಗ್ತಾ ಇರ್ತಾನೆ.
ಮಟನ್ ಲೆಕ್ಕಾಚಾರ ಇವರು ಮಾಡ್ತಾರೆ ನೋಡು. ಏ ವಿಡಿಯೋ ಹೇಳಿದ್ರ ನೀವು ಅಪ್ಪಾಜಿ ಏನೋ ವಿಡಿಯೋ ಗಿಡಿಯೋ ನೋಡ್ತಾರಪ್ಪ, ಮತ್ತೆ ಇಟ್ಕೊಂಬಿಟ್ರ ಪೇಟೆ ಒಳಗೆ, ಏ ಹೆಂಗಂದಿ ನನ್ನ ಬಗ್ಗೆ ಅಂತ ನೋಡಲ್ಲ.
ಏ ಅವ್ರು ಯೂಟ್ಯೂಬ್ ಏ ಯೂಟ್ಯೂಬ್ ನೋಡು.
ಹ್ಮ್ ಹಂಗಂದ್ರೆ ಉಳ್ಕೊಂಡ್ ನಾನು ಬರಲ್ಲ, ಬರ್ತೀಯ? ಇಷ್ಟಿಗೆ ಫಿನಿಶ್ ಆಯ್ತು ನೋಡ್ರಿ. ಇಲ್ಲಿ ಜೋಳ ಮರಿ ಮಾಡ್ತೀನಿ ಕಡೆ ಹೋಗಿ. ಇವ್ರ ಇವ್ರು ಅಣ್ಣ ತಮ್ಮರು ಮಟನ್ ಲೆಕ್ಕಾಚಾರನೇ ಮಾಡೋದು ನೋಡ್ರಿ. ಇವ್ರು ಅಣ್ಣ ತಮ್ಮರು ಇದಾರಲ್ಲ, ಇವರು ಇವ್ರು ಇದಾರಲ್ಲ, ಇವರು ಮಟನ್ ಲೆಕ್ಕಾಚಾರ ಮಾಡೋದು ನೋಡ್ರಿ ಎಲ್ಲ. ಅಣ್ಣ ಎಷ್ಟಣ್ಣ ಇದೆ?
ಮೂವತ್ತಾರು.
ಮೂವತ್ತಾರು. ಮಟನ್ ಎಷ್ಟು ಬರುತ್ತೆ ಅಣ್ಣ ಇದು?
ಮೂವತ್ತು ಕೆಜಿ ಮೂವತ್ತು ಕೆಜಿ
ಹಾಂ, ಮೂವತ್ತೈದು ಕೆ ಜಿ ಮೂವತ್ತಾರು ಸಾವಿರ. ಓಕೆ, ನಾನು ವಿಡಿಯೋ ಒಳಗೆ ಹೇಳ್ತೀನಿ ಅಣ್ಣ ತಮ್ಮರು ಮಟನ್ ಲೆಕ್ಕಾಚಾರ ಭಾಳ ಮಾಡ್ತಾರ ಅಂತ. ನೀವು ಮೂವತ್ತೈದು ಕೆ ಜಿಗೆ ಮೂವತ್ತಾರು ಸಾವಿರ ಹೇಳಿದ್ರೆ ಹೆಚ್ಚು ಕಡಿಮೆ ಮಾಡ್ತೀರಿ? ಎಷ್ಟಿಗೆ ಮಾಡ್ತೀರಿ ನಾ ಫೈನಲ್?
ಏನು ಸೌಕರ್ಯ?
ಫೈನಲ್ ಎಷ್ಟಿಗೆ ಬಿಡ್ತೀರಣ್ಣ?
ನಾ ಇಪ್ಪತ್ತೇಳು ಬಂದ್ರೆ ಬಿಡ್ತೇನೆ.
ಹಾಂ ನೋಡ್ರಿ, ಇಪ್ಪತ್ತೇಳು ಸಾವಿರ ಬಂದಿರ್ತಾರೆ, ಅದ್ರೊಳಗೆ ಹೆಚ್ಚು ಕಡಿಮೆ ಮಾಡ್ತಾರೆ. ಅಂದ್ರೆ ಪ್ಯಾಟೆ ಒಳಗೆ ಏನಪ್ಪ ಅಂದ್ರೆ ಮುಂದೆ ಬರ್ಬೇಕು.
ಅದು ಇಪ್ಪತ್ತೆಂಟು ಬಂದ್ರೆ ಬಿಡ್ತೀನಿ.
ಇಪ್ಪತ್ತೊಂದು ಬಿಡ್ತೀರ? ಅದು ಅದನ್ನು ಒಂದು ಮೂವತ್ತು ಬರ್ತೈತಾ?
ಇಪ್ಪತ್ತೆಂಟು. ಅದು ನಲ್ವತ್ತು ಕೆಜಿ ಬರುತ್ತೆ ಸೌಕರ್ಯ. ಅದು
ಅದು ನಲ್ವತ್ತು ಕೆ ಜಿ ಬರ್ತೈತಣ್ಣ. ಓಕೆ, ಎಷ್ಟು ಬಿಡ್ತೀರ ಬಿಡ್ತೀರಣ್ಣ?
ಏನು ಸೌಕರ್ಯ?
ಎಷ್ಟಿಗೆ ಬಿಡ್ತೀರಣ್ಣ ಅದು?
ಇಪ್ಪತ್ತೆಂಟು ಬಂದ್ರೆ ಬಿಡೋದು.
ಇಪ್ಪತ್ತೆಂಟು. ಇದು ನೋಡ್ರಿ ನಲ್ವತ್ತು ಕೆ ಜಿ ಬರ್ತೈತಿ, ಇಪ್ಪತ್ತೆಂಟು ಬಂದ್ರೆ ನೋಡಿ ಮಟನ್ ಲೆಕ್ಕಾಚಾರ ಮಾಡೋದವ್ರು. ಓಕೆ, ಬರಲ್ಲ ಬಿರಣ? ತಡ್ರಿ, ಇಲ್ಲಿ ಬಿರಣ ಒಂದು ವ್ಯಾಪಾರ ಆಯ್ತು ನೋಡೋಣ ತಡ್ರಿ.
ಮರಿ ನೋಡೋಣ ನೀನ ನಿಂದಲ್ಲ. ಅಣ್ಣ, ಇಲ್ಲಿ ದಿನ ಇಲ್ಲ, ದಿನ ಇದ್ದಿದ್ರೆ ನೀ ಹೇಳ್ತಿದ್ ನಾನು. ಅಲ್ಲ, ಆರ್ಸಾಕ ಬಾರ್ಸಾಕಾಗಿದ್ರೆ ಎರಡ್ ಸಾವಿರ ಕೊಡ್ಕೊಂಡು ಹೋಗೋಣ, ಎರಡ್ ಸಾವಿರ ಕೊಡ್ಕೊಂಡು ಹೋಗು, ಎರಡ್ ಸಾವಿರ ಕೊಡೋಣ.
ಕೊಡೋ ಹನುಮಂತ ಹೆಚ್ಚು ಕಡಿಮೆ.
ಏ ನಂದಲ್ಲ, ಅಲ್ಲ ಹೇಳೈತಲ್ಲ ಅಲ್ಲಿ ಏನ ಹರ್ಕೊಂಡ್ ಹೋಗ.
ಬಿರಣ ಏನ್ ರೇಟ್ ಇದಾವೆ? ಏನ್ ರೇಟ್ ಇದಾವಣ್ಣ? ಏನ್ ರೇಟ್ ಹೇಳೋದು?
ಇವ ಹನ್ನೊಂದುವರೆ ಸಾವಿರ, ಹನ್ನೊಂದುವರೆ ಹೇಳ್ದ ಹತ್ತುವರೆ ಬಂದು
ಹಾಂ, ಹನ್ನೊಂದುವರೆ ಹತ್ತುವರೆ ಬಂದು ಬಂದ್ರೆ ಬಿಡೋದು. ಇದು ಒಂದು ಮರಿ ವ್ಯಾಪಾರ ಆಗೈತೆ ನೋಡ್ರಿ. ಇದು ಮರಿ ಭಾಳ ಚೆನ್ನಾಗಿದೆ, ದೊಡ್ಡ ಸೈಜ್ ಮರಿ ಚೆನ್ನಾಗಿದೆ. ಮಚ್ಚ ಒಳಗೆ ಕೊಮ್ ಜಾತಿ ಒಳಗೆ ಎಷ್ಟಿಗೆ ತಗೊಂಡಿರ್ರಿ ಇದು?
ಹದಿಮೂರುವರೆಗೆ ಐತಣ್ಣ.
ಹದಿಮೂರುವರೆ ಆಗೈತೆ ನೋಡ್ರಿ, ಹದಿಮೂರುವರೆ ಆಗೈತಿ.
ಸೆಲೆಕ್ಷನ್ ಮರಿ ಕಿತ್ಕೊಂಡಿರೋದ್ರಿ.
ಹೌದೌದೌದು. ಇದು ಏನಾಗ್ತಾವಪ್ಪ ಅಂದ್ರೆ ಈಗ ಟೈಪ್ ರಾಶಿ ಒಳಗೆ ತಗೊಂತಿರಲ್ಲ ನೀವು, ರಾಶಿ ಒಳಗೆ ಇವು ಸಾಕ ಮರಿ ರೇಟ್ ಬೇರೆ ಇರ್ತಾವ, ಇವು ಸಾಕ ಮರಿ ಏನ್ ರೇಟ್ ಅಂದ್ರೆ ಬೇರೆ ಇರ್ತಾವ. ಇಂಥವು ನೀವು ಕಿತ್ಕೊಂತಿರಲ್ಲ, ಕಿತ್ಕೊಂಡಿದ್ದ ರೇಟ್ ಸ್ವಲ್ಪ ಜಾತಿ ಒಳಗೆ ಸ್ವಲ್ಪ ದುಬಾರಿ ಇರ್ತಾವ ನೋಡ್ರಿ. ಚೆನ್ನಾಗಿದೆ ನೋಡ್ರಿ ಮಚ್ಚ. ಬಿಡ್ರಿ ಅಣ್ಣ ಸ್ವಲ್ಪ ಚೆನ್ನಾಗಿದೆ. ಯಾವ ಊರ್ರಿ? ಭಾರಿ ಚೆನ್ನಾಗಿದೆ ನೋಡ್ರಿ. ಯಾವ ಊರು? ಬಿಸಿಲು ನಿಮ್ದಣ್ಣ? ಚೆನ್ನಾಗಿದೆ ನೋಡ್ರಿ ಮರಿ, ಭಾರಿ ನೀಟ್ ಐತೆ ನೋಡ್ರಿ. ಇನ್ನೂ ಇದಾವ್ ನೋಡ್ರಿ, ತೋರಿಸ್ತೀನಿ ಬರೋಣ ಸ್ವಲ್ಪ ಸರ. ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ಇವು ಸ್ವಲ್ಪ ಜಾತಿ ಮರಿ ಇದಾವ ನೋಡ್ರಿ. ಇಲ್ಲಿ ಒಂದ್ ಐತೆ ನೋಡ್ರಿ, ಇದನ್ನು ಚೆನ್ನಾಗಿದೆ ನೋಡ್ರಿ. ಇವು ಏನಪ್ಪ ಒಂದೊಂದೇ ಕಿತ್ಕೊಂತ ಅಂತಾರಲ್ಲ, ಸ್ವಲ್ಪ ರೇಟ್ ದುಬಾರಿ ಆಗ್ತಾವ ನೋಡ್ರಿ. ಈ ನೀಲ ಈ ಜಾಲ ನಂದ್ ನೋಡ್ರಿ. ಓಕೆ, ಏನ್ ರೇಟ್ ಇದಾವ್ರಿ ತಿಳಪ್ರಿ ಇವೆಲ್ಲ?
ಎಲ್ಲ ಐದೂವರೆ ಆರ್ ಸಾವಿರ
ಐದುವರೆ ಆರು ಸಾವಿರ ಅಂದ್ರೆ ಅಲ್ಲಿ ಹನ್ನೊಂದುವರೆ ಸಾವಿರ ರೂಪಾಯಿ ಒಂದೊಂದು ಮರಿ ಅಂತ. ಹನ್ನೊಂದುವರೆ ಸಾವಿರ ರೂಪಾಯಿ ನೋಡ್ರಿ.
ಐದೂವರೆ ಆರ್ ಸಾವಿರ ಯಾವಾಗ ಬರ್ರಿ.
ಅಣ್ಣ ಸ್ವಲ್ಪ ಈ ಕಡೆ ಬರ್ರಿ. ಎಳಿ ಬೇಡ ಎಳಿ ಬೇಡ ಎಳಿ ಬೇಡ. ಮೋಳೆ ಎಷ್ಟಿದೆ?
ಹದಿನಾರು ರೀ.
ಹದಿನಾರುವರೆ. ಅದು ಬೆಳೆಯೋದು ಬೆಳೆಯೋದು ಎಷ್ಟು?
ಹದಿನೈದು ರೀ.
ಹದಿನೈದುವರೆ. ಚೆನ್ನಾಗಿ ಇದು ಭಾರಿ ಚೆನ್ನಾಗಿ ನೋಡ್ರಿ. ಇದು ನಮ್ಮ ಪ್ರಮೋದದ್ ನೋಡ್ರಿ ಇವೆಲ್ಲ ಬರೀ. ಇದು ಹದಿನಾರುವರೆ, ಅದು ಹದಿನೈದುವರೆ. ಚೆನ್ನಾಗಿದಾವ. ನೀವು ನೀವು ಕೇಳಿದಿರಾ ಎಷ್ಟೀಗ?
ಹದಿನಾಲ್ಕು ಸಾವಿರ ಕೇಳಕತ್ತವ್ರಿ ಅವ್ರ ಪಾರ್ಟಿ ಹದಿನೈದು ಅಂತತಿ.
ಹದಿನಾಲ್ಕು ಕೇಳತ್ತಾರ ನೋಡ್ರಿ ಅವ್ರು. ಅವ್ರು ಹದಿನಾಲ್ಕು
ಹದಿನಾಲ್ಕು ಸಾವಿರ
ಹದಿನಾಲ್ಕು ಸಾವಿರ, ಇವ್ರದ್ದು ಹದಿನೈದು ಸಾವಿರ.
ಸಾವಿರ ಕೊಟ್ಟವಣ
ಅಬ್ಬಾ ಈ ಮರಿ ವ್ಯಾಪಾರ ನೋಡ್ರಿ, ಹದಿನಾಲ್ಕು ಸಾವಿರ ಕೇಳದಾರ ಅವ್ರ. ಫೈನಲ್ ಹದಿನೈದು ಅಂದ ನೋಡ್ರಿ. ದೊಡ್ಡ ಸೈಜ್ ಮರಿ ಮೋಳಿದ್ ನೋಡ್ರಿ, ಚೆನ್ನಾಗೈತೆ.
ಹೋಯ್ತು ಮೋಳಿ.
ತಡ್ರಿ ವ್ಯಾಪಾರ ಆಯ್ತು ತಡ್ರಿ. ಇಲ್ಲ
ಹದಿನ ಹದಿನಾಲ್ಕು ಸಾವಿರ ಕೊಟ್ಟವಣ, ಕೊಡವಲ್ರ ಅವ್ರು.
ಹದಿನಾಲ್ಕು ಸಾವಿರ ಕೊಟ್ಟಾರ ನೋಡ್ರಿ.
ಏ ಎಂಟ್ ಸಾವಿರ ಬಿಡ್ರಿ, ಸುಳ್ಳು ಹೇಳ್ತಾರ. ಹದಿನಾಲ್ಕು ಸಾವಿರ ದೇಶ ಎಣ್ಸಕತ್ತಾರ.
ಹದಿನಾಲ್ಕು ಸಾವಿರ ಅವ್ರದ್ದು ಹದಿನೈದು ಸಾವಿರ ರೂಪಾಯಿ. ಏನು ರೇಟ್ ಇದಾವೆಲ್ಲ? ಏನು ರೇಟ್ ಇದಾವೆಲ್ಲ?
ಯಬ್ಬಸಲೇ ಇಷ್ಟ ಮಟ ನಾವು ಹೋಗೋದು
ಏನು ರೇಟ್ ಇದಾವೆಲ್ಲ?
ಯಾರಣ್ಣ?
ಏನು ರೇಟ್ ಇದಾವೆಲ್ಲ?
ಇವೆಲ್ಲ ಹದಿನಾಲ್ಕುವರೆ, ಹದಿನೈದುವರೆ, ಹದಿಮೂರುವರೆ,
ಹ್ಞೂ ಹದಿನಾಲ್ಕುವರೆ, ಹದಿನೈದುವರೆ,
ಹನ್ನೊಂದುವರೆ, ಹನ್ನೆರಡು ಸಾವಿರ ಬಂದು ಕೊಡ್ತಾವ ನಾವು.
ಹನ್ನೊಂದುವರೆ ಬಂದರೆ ಕೊಡ್ತಾವ ನೋಡಿ. ಓದ್ ಓದ್
ನಾನು ಬಲಗೈ ಬಟ್ ನಮ್ಮ ಮಾವದನ.
ಗಣೇಶ ಎಷ್ಟು ಕೊಟ್ರಿ ಇವತ್ತ?
ನೀನ್ ಅದ್ರದಲ್ಲ ಮರಿನಾರ ಕೇಳ, ಮರಿನಾರ ನೋಡ್ಕೆ ಅದಕ್ಕಲ್ಲ ನಿನಗೇನ.
ಎಷ್ಟಿದೆ ಜೋಡಿ? ನಲವತ್ತೈದು ಸಾವಿರ ರೂಪಾಯಿ. ಇದು ನೋಡ್ರಿ ಹೆಂಗೈತೆ ಮರಿ. ಸ್ವಲ್ಪ ಆ ಕಡೆ ಹೇಳಿ. ಗಣೇಶನ ಎಷ್ಟು ಕೊಟ್ಟಿರಿ ಇವತ್ತು? ಎಷ್ಟು ಕೊಟ್ಟಿರಿ ಇವತ್ತು?
ಆರಾಮಿದ್ದೀರಿ?
क्या करे जी भाई?
ಗಲನ್ ಏನಾಗ್ರೆ ಗಲನ್ ಇರತ್ತು ವಿಡಿಯೋ ರೆಕಾರ್ಡ್ ಹೋದ.
ಇದನ್ನ ನೋಡೋಣ ಇದನ್ನ.
लो.
ಕೇಳ್ಸತ್ತಗ ಹತ್ತು ರೂಪಾಯಿ ತಗ ಕೇಳ್ಸ.
हाँ
ಹತ್ತು ರೂಪಾಯಿ ಕೊಡಪ್ಪ, ಒಂದ್ ರೂಪಾಯಿ ಕೊಡಪ್ಪ, ಒಂದ್ ರೂಪಾಯಿ ಕೊಡ ನಿನ್ ಹೊಟ್ಟೆಗೆ.
वो आपको नमाज का अम्मी बात करा के कुछ
ಇಲ್ಲ ಇದು ತಡಿ, ಒಂದ್ ರೂಪಾಯಿ ಕೊಡ, ಒಂದ್ ರೂಪಾಯಿ ಕೊಡಪ್ಪ, ಕೊಡಪ್ಪ ಒಂದ್ ರೂಪಾಯಿ.
हाँ ता तो गाड़ी नती.
ಹಾ, ಇಪ್ಪತ್ನಾಲ್ಕು ಕೊಡು.
ಅವ್ರ ದುಡ್ಡು ಕೊಡಕ್ ರೆಡಿ ಇಲ್ಲ. ಏನ್ ರೇಟ್ ಅದಾವ ಇವ ನವೀನ? ಏನ್ ರೇಟ್ ಅದಾವ? ಹದಿನಾಲ್ಕು ಸಾವಿರ ಹದಿಮೂರು ರೀ. ನಾಲ್ಕು ಕೇಳಿದ್ರೆ ಹದಿನೈದು ರೀ ಅಂದೆ. ಮಕ್ಕಂದಿ ನೋಡಿ ಈಗ ವಿಡಿಯೋ ಮಾಡೋದೇನು ಕಾಣ್ತಿದ್ದಿಲ್ಲ ನಿನಗೆ.